ನಂದಾದೀಪನ ತುಡರ್ಲ ಬೆಳಗಾದೆ ದೇವೇರನ ಒಂಜಿ ಬೊಲ್ಪುದ ಮೂಲಕ ತೂಪುನಂಚಿನ ಸಂಪ್ರದಾಯ ನಮ್ಮ ಅಂಚನೆ ಇಲ್ಲಿ ಸೇರಿದ ಇಲ್ಲಿ ಅಕೇರಿದ ಹಂತకు ಬರೋದು ಪುನಗ 108 ಸಂಧ್ಯಾ ಭಜನದ ಅಕೇರಿದ ಹಂತకు ಬರೋದು ಪುನಗ ಅವೇತು ಮಾನಾಧಿಕದ ಬಿನ್ನೆರ್ ನಕಲು ಅಂಚನೆ ಅವು ಎಲ್ಲಿ ಎಲ್ಲ ಪನ್ಪುನಂಚಿನ ಭೇದ ಭಾವದ ಅಂತೆ ಪ್ರತಿಯೊರಿಲ ದೇವೇರ್ನ ಮುದೇರ್ದು ದೇವೇರ್ನ ಕೊಡಿ ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕುಲಾಗ ಪನ್ಪುನಂಚಿನ ಬಾಂಧವ್ಯನ ದೀದು ಇನಿಗಾನಗ ಮಸ್ತ್ ಕಡೆಯದು ತುಡರ ಬಲುಗಾರೆ ಬತ್ತು ಸೇರುದು ಅಂತೆಲ್ಲ ಮನಸ್ಸದ ಅಂಚನೆ ಉಡಲ್ದ ಹೆಚ್ಚಿನ ಇಷ್ಟಾದ ಪ್ರಾರ್ಥನೆ ಈ ಪೂರ ದೇವರ ಕೋಡಿಯನ್ನು ತಾದ ಕೊರವಾಡು ಪನ್ಪುನಂಚಿನ ಅಂಗಲಾಪದ ಒಟ್ಟುಗು ಇಲ್ಲಿ ಬತ್ತು ಸೇರಿನಂಚಿನ ಇಂದ ಇನ್ನಿತ್ತ ದಿನಲ ಸರಿಸುಮಾರು 14 ದಂಪತಿ ನಕಲು ಈ ತನ್ನ ಒಂಜಿ ಭಕ್ತಿ ದಿಂಜಿದು ಈ ಕಾರ್ಯಕ್ರಮಕ್ಕೆ ಬತ್ತು ಸೇರುತ್ತದೆ. ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾದ ನಡೆದು ಬತ್ತು ರಚನೆ ಭಜನದ ಸೇವೆ ಫೆಬ್ರವರಿ ತಿಂಗಳದ ಅದುವೇ ಎಲ್ಲಂಜಿ ಶುಕ್ರವಾರದಾನಿ ಗುರುವಾರದ ಎಲ್ಲಂಜಿ ಗುರುವಾರದಾನಿ 180 ಭಜನದ ಮುಗಿತಲ್ಲ ಬೊಕ್ಕ ಶುಕ್ರವಾರ 23ನೇ ತಾರೀಕಿನಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ಆರಂಭ ಆಪುಂಡು. ಕಾಣಿರ್ದೆ ವೈದಿಕ ಪ್ರಕ್ರಿಯೆಯ ಮೂಲಕ ಕಾರ್ಯಕ್ರಮ ಆರಂಭ ಆಪುಂಡು. ಅಂಚನೆದ ಬಯ್ಯಗ್ ವಿಜೃಂಭಣೆದ ಪೊದೆಕಾಣಿಕೆದ ಮೆರವಣಿಗೆ ಹೊರದಿಬ್ಬನ ಮೆರವಣಿಗೆ ತುಳುನಾಡ ತೇರು ಪನ್ಪುನಂಚಿನ ಕಾರ್ಯಕ್ರಮ ಗಟ್ಟಿ ಸಮಾಜ ಭವನದ ಪಂದ ಕೊರಗಚ್ಚನ ಕಟ್ಟೆರ್ದು ಪ್ರಾರ್ಥನೆ ಸಲ್ಲಿಸಾದು ಈ ಕ್ಷೇತ್ರಕ್ಕೆ ಬಾರಿ ವಿಶೇಷವಾದ ಗದ್ದು ಗೌಜಿದು ಬರಲು. ಅವು ಸುಮಂಗಲಿಯರ್ನ ಮಂಗಲ ಕಲಶದ ಒಟ್ಟುಗು ಐತೊಟ್ಟುಗು ಕೀಳು ಕುದುರೆ ನಾಸಿ ಬ್ಯಾಂಡ್ ಚೆಂಡೆ ವಾದನ ಅಂಚನೆ ಬೇತೆ ಬೇತೆ ಸಂಘ ಸಂಸ್ಥೆ ಭಜನಾ ಮಂದಿರ ದೇವಸ್ಥಾನದ ಪದಕಾಣಿಕದ ಶೋಭಾಯಾತ್ರೆ ತುಳುನಾಡ ತೇರು ಪನ್ಪುನಂಚಿನ ಕಾರ್ಯಕ್ರಮ ಈ ಕ್ಷೇತ್ರಕ್ಕೆ ಬರೆದು ಬೇತೆ ಬೇತೆ 23, 24, 25, 26 ತಾರೀಕು ಮುಟ್ಟಲ ಬೇತೆ ಬೇತೆ ಧಾರ್ಮಿಕವಾದ ಕೆಲಸ ಮತ್ತು ಬತ್ತನಂಚಿನ ಪ್ರತಿ ಬಾರಿಯನ್ನಾಗಲು ಈ ಕ್ಷೇತ್ರ ಬಂದ ಆಶೀರ್ವಚನ ಕೊರಲು. ಪ್ರತಿದಿನಲ ಮಧ್ಯಾಹ್ನ ರಾತ್ರಿ ಅನ್ನ ಸಂದರ್ಭ ಅಂಚನೆ ಬಯ್ಯದ ಹೊತ್ತುಗು ಸಾಂಸ್ಕೃತಿಕ ಕಾರ್ಯಕ್ರಮ, ಧರ್ಮ ಸಭೆ, ಸುಧರ್ಮ ಸಭೆ, ರಾಜಧರ್ಮ ಸಭೆ ಇಂಚಿತ್ತಿ ಕಾರ್ಯಕ್ರಮವನ್ನು ಅಟ್ಟಣೆ ಮತ್ತು ವಿಶೇಷವಾದ ಈ ವರ್ಷ ಮಾತೃಸಂಘ ಪನ್ಪುನಂಚಿನ ಕಾರ್ಯಕ್ರಮದೊಟ್ಟಿಗೂ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ದೀಪನಲ 23ನೇ ತಾರೀಕಿಗೆ ಆರಂಭ ಆದ 27 ಮುಟ್ಟಲ ವಿಜೃಂಭಣೆ ವೈದಿಕ ಧಾರ್ಮಿಕ ಸಾಂಸ್ಕೃತಿಕ ಭಜನದ ಒಟ್ಟುಗು ಕಾರ್ಯಕ್ರಮ ನಡೆದರು. ಇಂಚಿನ ಕಾರ್ಯಕ್ರಮಕ್ಕೆ ಮಾದರಿಗಳು ಸುರುಕೆ ಲೆಪ್ಪೋಲೆಗಳು ಕೊರೊಂದು.
ಕುಂಪಲ ಶ್ರೀ ದುರ್ಗಾಪರಮೇಶ್ವರ ಕ್ಷೇತ್ರಡ್ ಗುರುವಾರ 101ನೇ ದಿನದ ಸಂಧ್ಯಾ ಭಜನೋತ್ಸವ ನಡೆತಂಡು.
ಶ್ರೀಮತಿ ಜಯಶ್ರೀ ಬೊಕ್ಕ ಜಯಂತ್ ಕಾಪಿಕಾಡ್, ಶ್ರೀಮತಿ ಪೂರ್ಣಿಮಾ ಬೊಕ್ಕ ಕ್ಯಾಪ್ಟನ್ ಪ್ರಸಾದ್, ಕುಮಾರಿ ಪ್ರತೀಕ್ಷಾ ಪ್ರತೀಕ್ ಕೃಷ್ಣನಗರ, ಶ್ರೀಮತಿ ನವ್ಯ ಬೊಕ್ಕ ರಾಜೇಶ್ ರಾವ್, ಕುಮಾರಿ ಸಂಜನಾ ಕೃಷ್ಣನಗರ, ನಾರಾಯಣ್ ತೊಕ್ಕೋಟು, ಶ್ರೀಮತಿ ಯಶೋಧ ಬೊಕ್ಕ ರವಿರಾಜ್ ತೊಕ್ಕೋಟು, ಶ್ರೀಮತಿ ಸಪ್ನಾ ಬೊಕ್ಕ ರಾಮಕೃಷ್ಣ ತೊಕ್ಕೋಟು, ಶ್ರೀಮತಿ ಗಾಯತ್ರಿ ಬೊಕ್ಕ ಅನಿಲ್ ಕುಮಾರ್ ತೊಕ್ಕೋಟು, ಶ್ರೀಮತಿ ಸೌಮ್ಯ ಬೊಕ್ಕ ಯಶೋಧರ್ ತೊಕ್ಕೋಟು, ಶ್ರೀಮತಿ ಪದ್ಮಿನಿ, ಶ್ರೀಮತಿ ಪ್ರೀತಾ ಕೃಷ್ಣನಗರ, ಶ್ರೀಮತಿ ಯಶೋಧ ಪ್ರಕಾಶ್ ಕೃಷ್ಣನಗರ, ಶ್ರೀಮತಿ ನಮಿತಾ ಬೊಕ್ಕ ಶರತ್ ಕುಮಾರಿ ಪ್ರಾಪ್ತಿ, ಶ್ರೀಮತಿ ರೇವತಿ ಬೊಕ್ಕ ಹರೀಶ್ ಕುಜುಮಗದ್ದೆ, ಶ್ರೀಮತಿ ಪ್ರಮೀಳಾ ಬೊಕ್ಕ ಪ್ರಕಾಶ್ ಕುಂಪಲ, ಶ್ರೀಮತಿ ರತ್ನಾವತಿ ಬೊಕ್ಕ ಇಲ್ಲದಕ್ಲು ಪಿಲಾರ್, ಶ್ರೀಮತಿ ವೇದಾವತಿ ಬೊಕ್ಕ ಇಲ್ಲದಕ್ಲು, ಶ್ರೀಮತಿ ಉಷಾ ಬೊಕ್ಕ ಹರಿಶ್ಚಂದ್ರ ಕುಜುಮಗದ್ದೆ ತುಡರ್ ಬೆಳಗಾಯರು.
ಮಕ್ಕಳ ಸಂಘ ಕೂತಾರೆ.
ಭೂತಗಣಾದಿಸೇವಿತಂ ಕಪಿತಜಂಬೋ ಫಲಸಾರಭಕ್ಷಿತಂ ಉಮಾಸುತಂ ಪ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ಉಮಾಮಹೇಶ್ವರಿ ಉಮಾಮಹೇಶ್ವರಿ ನಿಮ್ಮೊಳಗಿನ
ಮಕ್ಕಳ ಸಂಘ ಕೂತಾರೆ.
ಕುತ್ತಾರು ಶ್ರೀ ರಾಜರಾಜೇಶ್ವರಿ ಮಕ್ಕಳ ಸಂಘದಕ್ಲು 101ನೇ ದಿನದ ಸಂಧ್ಯಾ ಭಜನೆಯನ್ನು ನಡಪಾದ್ ಕೊರಿಯರು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶರಣಾಗತ ವತ್ಸಲ ಶ್ರೀರಾಮ ಶರಣಾಗತ ವತ್ಸಲ, ಶರಣಾಗತ ವತ್ಸಲ ಶ್ರೀರಾಮ ಶರಣಾಗತ ವತ್ಸಲ. ಅಹಲ್ಯೋದಾರಕ ಜಾನಕಿ ರಾಮ, ಅಹಲ್ಯೋದಾರಕ ಜಾನಕಿ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಪಂಡಾರಪುರವೆಂಬ ದೊಡ್ಡ ಸಹಾರ, ಪಾಂಡುರಂಗನೆಂಬ ಸಾಹುಕಾರ, ತಾಳ ತಂಬೂರಿಯ ಹಿಡಿದುಕೊಂಡು, ತಾಳ ತಂಬೂರಿಯ ಹಿಡಿದುಕೊಂಡು, ಅಲ್ಲಿ ಬಾಯಲ್ಲಿ ರಾಮಕೃಷ್ಣ ವಿಠಲ ಎಂದು, ಅಲ್ಲಿ ಬಾಯಲ್ಲಿ ರಾಮಕೃಷ್ಣ ವಿಠಲ ಎಂದು, ಅಲ್ಲಿ ಬಾಯಲ್ಲಿ ರಾಮಕೃಷ್ಣ ವಿಠಲ ಎಂದು. ಪಂಡಾರಪುರವೆಂಬ ದೊಡ್ಡ ಸಹಾರ, ಪಾಂಡುರಂಗನೆಂಬ ಸಾಹುಕಾರ, ಪಂಡಾರಪುರವೆಂಬ ದೊಡ್ಡ ಸಹಾರ, ಪಾಂಡುರಂಗನೆಂಬ ಸಾಹುಕಾರ. ಪಂಡಾರಪುರಕ್ಕೆ ನಾವು ಹೋಗಿ ಬರುವ, ಪಂಡಾರಪುರಕ್ಕೆ ನಾವು ಹೋಗಿ ಬರುವ, ಅಲ್ಲಿ ಪಾಂಡುರಂಗ ವಿಠಲನ ನೋಡಿ ಬರುವ, ಅಲ್ಲಿ ಪಾಂಡುರಂಗ ವಿಠಲನ ನೋಡಿ ಬರುವ, ಅಲ್ಲಿ ಪಾಂಡುರಂಗ ವಿಠಲನ ನೋಡಿ ಬರುವ. ಪಂಡಾರಪುರವೆಂಬ ದೊಡ್ಡ ಸಹಾರ, ಪಾಂಡುರಂಗನೆಂಬ ಸಾಹುಕಾರ, ಪಂಡಾರಪುರವೆಂಬ ದೊಡ್ಡ ಸಹಾರ, ಪಾಂಡುರಂಗನೆಂಬ ಸಾಹುಕಾರ. ಪಂಡಾರಪುರವದು ನದಿ ತೀರ, ಪಂಡಾರಪುರವದು ನದಿ ತೀರ, ಅಲ್ಲಿ ಪಾಂಡುರಂಗ ಭಜನೆಯ ವ್ಯಾಪಾರ, ಅಲ್ಲಿ ಪಾಂಡುರಂಗ ಭಜನೆಯ ವ್ಯಾಪಾರ, ಅಲ್ಲಿ ಪಾಂಡುರಂಗ ಭಜನೆಯ ವ್ಯಾಪಾರ. ಪಂಡಾರಪುರವೆಂಬ ದೊಡ್ಡ ಸಹಾರ, ಅಲ್ಲಿ ಪಾಂಡುರಂಗನೆಂಬ ಸಾಹುಕಾರ. ಪಂಡಾರಪುರವೆಂಬ ದೊಡ್ಡ ಸಹಾರ, ಅಲ್ಲಿ ಪಾಂಡುರಂಗನೆಂಬ ಸಾಹುಕಾರ, ಅಲ್ಲಿ ಪಾಂಡುರಂಗನೆಂಬ ಸಾಹುಕಾರ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ರಾವಣನ ಮೂಲಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು. ರಾವಣನ ಮೂಲಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು. ಈ ಮೇಲೆ ನರನಾಗಿ ಇರಬಾರದೆಂದೇ, ಈ ಮೇಲೆ ನರನಾಗಿ ಇರಬಾರದೆಂದೇ, ದೇವ ರಾಮಚಂದ್ರ ಜಗವೆಲ್ಲ ತಾನ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಬಾರೆ ಸಖಿ ಹೋಗುವ ರಾಸ್ಯ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ ಹೋಗುವ ರಾಸ್ಯ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ದಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರ ಮಾಡಿದಾಯಿತು. ದಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರ ಮಾಡಿದಾಯಿತು. ಮೂರು ನಿಮಿಷ ಅವಳ ಮರೆಯಲಾಗದಾಯಿತು, 3 ನಿಮಿಷ ಅವರ ಮರೆಯಲಾಗದಾಯಿತು. ಬೀರುತ್ತಿರುವ ಮೋಹಜಾಲ ಕಡಲವಾಯಿತು, ಬೀರುತ್ತಿರುವ ಮೋಹಜಾಲ ಕಡಲವಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಭುವನಾಸ ಕ್ರೀಡೆಯಾಡುವ, ಬಾಲಸಾಸ್ತ್ರ ಕೃಷ್ಣನ ಕೊಳಲನೂದುವ. ಬಾರೆ ಸಖಿ, ಭುವನಾಸ ಕ್ರೀಡೆಯಾಡುವ, ಬಾಲಸಾಸ್ತ್ರ ಕೃಷ್ಣನ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ.